ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಭಕ್ತಾದಿಗಳಲ್ಲಿ ವಿನಂತಿ. ಸಮಸ್ತ ಕಾಶಿ ವಿಶ್ವನಾಥ ಸ್ವಾಮಿ ಭಕ್ತಾದಿಗಳಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳು. ಶ್ರೀ ಸ್ವಾಮಿಯ ದೇವಸ್ಥಾನ ಕೋಟೆಯ ಹೃದಯ ಭಾಗದಲ್ಲಿದ್ದು, ಚನ್ನಪಟ್ಟಣ ಕೋಟೆಯ ಹೃದಯ ಭಾಗದಲ್ಲಿದ್ದು, ಆ ದೇವಸ್ಥಾನ ಸುಮಾರು ಸಾವಿರಾರು ವರ್ಷದ ಹಳೆಯ ದೇವಸ್ಥಾನ ಆಗಿದ್ದು, ತುಂಬ ಸ್ವಾಮಿಯನ್ನು ಕಾಶಿಯಿಂದನೇ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ತುಂಬ ಹಿಂದಿನಿಂದ ಹಿರಿಯರು ಕೂಡ ಈ ಒಂದು ಕಾಶಿ ವಿಶ್ವನಾಥನ ಸೇವೆಯನ್ನು ಶಿವರಾತ್ರಿ ಹಬ್ಬದಲ್ಲಿ ದೊಡ್ಡದಾಗಿ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಅದೇ ರೀತಿ ಇತ್ತೀಚೆಗೆ ನಾವು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಅಂತ ಮಾಡಿಕೊಂಡು ಈ ಒಂದು ದೇವಸ್ಥಾನದ ಆಡಳಿತ ಕಚೇರಿನ ಇಟ್ಕೊಂಡು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಅದಕ್ಕೆಲ್ಲ ಕೂಡ ನಮ್ಮ ಎಲ್ಲ ಟ್ರಸ್ಟ್ನ ಎಲ್ಲ ಸದಸ್ಯರು ಕೂಡ ತುಂಬ ಒಂದು ತಿಂಗಳಿಂದಲೇ ಶ್ರಮ ಪಡ್ತಾರೆ. ಎಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಈ ಒಂದು ಸ್ವಾಮಿಯ ಸೇವೆಗೆ ಯಾವ ಮುಡಿಪಾಗಿಡ್ತಾರೆ. ಅವರ ಒಂದು ಈ ಅಂಥ ಒಂದು ತಿಂಗಳಲ್ಲಿ ಅವ್ರ ಟೈಮನ್ನು ಮುಡುಪಾಗಿಡ್ತಾರೆ. ಈ ಒಂದು ಸ್ವಾಮಿಗೆ ಶಿವರಾತ್ರಿ ಹಬ್ಬದ ದಿವಸ ವಿಶೇಷವಾಗಿ ಅರ್ಚನೆ, ರುದ್ರಾಭಿಷೇಕ ಇವೆಲ್ಲ ಕೂಡ ಮಾಡ್ತಾರೆ. ಭಕ್ತಾದಿಗಳು 501 ರೂಪಾಯಿ ಕೊಟ್ಟು ರುದ್ರಾಭಿಷೇಕ ಮಾಡಿಸ್ತಾರೆ. ರುದ್ರಾಭಿಷೇಕ ಮಾಡಿಸಿದ ನಂತರ ಸ್ವಾಮಿಗೆ ಸಾಕಷ್ಟು ಭಕ್ತಾದಿಗಳು ಸ್ವಾಮಿಯ ದರ್ಶನ ಪಡೆಯಲು ಸಾವಿರಾರು ಭಕ್ತಾದಿಗಳು ತುಂಬ ನಿಂತು ಭಕ್ತಾದಿಗಳ ದರ್ಶನ ಪಡೆದು ಪ್ರಸಾದನ ಪಡೆದುಕೊಂಡು ಹೋಗ್ತಾರೆ. ಅದಾದ ನಂತರ ಸಾಯಂಕಾಲದ ನೈಟು ಪೂರ್ತಿ, ರಾತ್ರಿ ಪೂರ್ತಿ ಜಾಗರಣೆ ಇರ್ತದೆ. ಏನು ಜಾಗರಣೆ ಅಂತ ಅಂದರೆ ಭಜನೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಕಲ್ಪಶ್ರೀ ಹಾರ್ಟ್ ಆಫ್ ಲಿವಿಂಗಿಂದ ಭರತನಾಟ್ಯ ಇರ್ಬೋದು. ಅದೇ ರೀತಿ ಹರಿಕಥಾ ದಾಸರಿಂದ ಹರಿಕತೆ ಮಾಡ್ತಾರೆ. ಹರಿಕತೆ ಆದಮೇಲೆ ಪೂರ್ತಿ ಬೆಳಗಿನ ಜಾವ 7 ಗಂಟೆಗೇ ನಾವು ಅನ್ನದಾನನ ಕೊಡೋಕ್ಕೆ ಶುರು ಮಾಡ್ತೀವಿ. ಅನ್ನದಾಸೋಹ ಕಾರ್ಯಕ್ರಮ 7 ಗಂಟೆಯಿಂದ ಹಿಡಿದು 5 ಗಂಟೆವರೆಗೂ ಸುಮಾರು 15,000 ಜನ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದು ವಿಶೇಷ ನಮ್ಮ ಇದರಲ್ಲಿ. ಇಡೀ ಚನ್ನಪಟ್ಟಣದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲೂ ಕೂಡ ನಡೆಯುವುದಿಲ್ಲ. ಹಾಗಾಗಿ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಭಕ್ತಾದಿಗಳು ದವಸ ಧಾನ್ಯ ಏನೇನು ಬೇಕೋ ಸ್ವಾಮಿಗೆ ಭಕ್ತಾದಿಗಳೇ ಕೊಡುವಂಥದ್ದು, ದೇಣಿಗೆ ಇರ್ಬೋದು, ಎಲ್ಲ ಹಣದ ರೂಪದಲ್ಲಿರ್ಬೋದು, ಎಲ್ಲ ಭಕ್ತಾದಿಗಳೇ ಕೊಡುವಂಥದ್ದು. ಅದೇ ರೀತಿ ಯಾರಾದ್ರೂ ತಮ್ಮಲ್ಲಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು, ನಾವು ಸ್ವಾಮಿಯ ಇದು ಭಕ್ತರಾಗಬೇಕು ಅಂತ ಅನ್ನೋರು ಮನಸ್ಸಲ್ಲಿದ್ದರೆ ಅವರೂ ಕೂಡ ಅವ್ರ ಕೈಲಾದಂಥ ದೇಣಿಗೆನ ಅಥವಾ ದವಸ ಧಾನ್ಯದ ರೂಪದಲ್ಲಿ ಏನಾದರೂ ಕೂಡ ಬಂದು ಇಲ್ಲಿ ಆಡಳಿತ ಕಚೇರಿಯಲ್ಲಿ ಕೊಟ್ಟು ರಸೀತಿ ಪಡಿಬೋದು. ಅವ್ರಿಗೂ ಕೂಡ ಪ್ರಸಾದ ಕೊಡುವಂಥ ಕಾರ್ಯಕ್ರಮ ಇರ್ತದೆ. ಈ ಒಂದು ನಿಟ್ಟಿನಲ್ಲಿ ಈ ತಮ್ಮ ವಾಹಿನಿ ಮೂಲಕ ಎಲ್ಲರನ್ನು ಕೇಳ್ತೀನಿ, ಯಾರಾದರೂ ಭಕ್ತಾದಿಗಳು ಯಾವುದೇ ರೀತಿಯ ಸಹಾಯ ಮಾಡುವಂಥವ್ರ ಇಚ್ಛೆ ಇದ್ದರೆ ದಯಮಾಡಿ ಬರಬೇಕು ಅಂತ ವಿನಂತಿಸಿಕೊಂಡು ನಾನೆಲ್ಲರಿಗೂ ನಮಸ್ಕಾರ, ನನ್ನ ವಂದನೆ.